Mangalore ವಿಶ್ವವಿದ್ಯಾನಿಲಯದ ಡಾಕ್ಟರ್ ಪಿ ದಯಾನಂದ ಪೈ ಮತ್ತು ಸತೀಶ್ ಪೈ ಯಕ್ಷಗಾನ ಅಧ್ಯಯನ ಕೇಂದ್ರದ ವತಿಯಿಂದ ಡಾಕ್ಟರ್ ರಮಾನಂದ ಬನಾರಿ, ಪ್ರೊಫೆಸರ್ ML Samaga, Siddakatte Sadashiva Shettigar ಅವರಿಗೆ 2024ನೇ ಸಾಲಿನ ಯಕ್ಷಮಂಗಳ ಪ್ರಶಸ್ತಿ ಮತ್ತು ಅಶೋಕ ಹಾಸ್ಯಗಾರ ಅವರ ದಶರೂಪಗಳ ದಶಾವತಾರ ಕೃತಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಶುಕ್ರವಾರ ಉದ್ಘಾಟನೆ ನೆರವೇರಿಸಲಾಯಿತು. ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷರಾದ ಡಾಕ್ಟರ್ ತಲ್ಲೂರು ಶಿವರಾಮ ಶೆಟ್ಟಿ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು.
ಯಕ್ಷಗಾನ ನಿಮಗೆ ಗೊತ್ತಿದೆ. ಯಕ್ಷಗಾನ ಮೊದಲು ಅವಿದ್ಯಾವಂತರ ಅಲ್ಲಿಂದ ಪ್ರಾರಂಭವಾಗಿ ಇವತ್ತು ವಿದ್ಯಾವಂತರವರೆಗೆ ಕೊಂಡು ಹೋಗ್ತಾ ಇದೆ. ಅಂದು ಅವಿದ್ಯಾವಂತರು ಅವರು ವಿದ್ವಾಂಸರಾದರು, ಅವಿದ್ಯಾವಂತರಾದರೂ ಕೂಡ ವಿದ್ವಾಂಸರಾದರು. ಈಗ ವಿದ್ವಾಂಸರು ಯಕ್ಷಗಾನಕ್ಕೆ ಬಂದು ದೊಡ್ಡ ಎತ್ತರಕ್ಕೆ ಕೊಂಡು ಹೋಗಿದೆ. ಇನ್ನು ಯಕ್ಷಗಾನ ಎಲ್ಲಿಯವರೆಗೆ ಆಗಿದೆ, ವಿದ್ವಾಂಸರಿದ್ದಾರೆ, ಡಾಕ್ಟರ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, CA ಇದ್ದಾರೆ, ಅಧ್ಯಾಪಕರು ಇದ್ದಾರೆ, ಎಲ್ಲರೂ ಈ ಯಕ್ಷಗಾನಕ್ಕೆ ತೊಡಗಿಕೊಂಡಿದ್ದಾರೆ. ಅದೇ ರೀತಿ ಮೂಡಲಪಾಯಕ್ಕೆ ಹೋದಾಗ ಎಲ್ಲ ವಿದ್ವಾಂಸರಿದ್ದಾರೆ, ಯಕ್ಷಗಾನಕ್ಕೆ ತೋಡಿಕೊಳ್ಳೋ ಯಾರು ವಿದ್ಯಾರ್ಥಿಗಳಾಗಲಿ ಯುವಕರಾಗಲಿ ಯಾರು ಮುಂದೆ ಬರುತ್ತಿಲ್ಲ. ಇಲ್ಲಿ ನಮಗೆ ಸಂತೋಷ ಅಂತ ಹೇಳಿದರೆ, ನಮಗೂ ಈ ಬಡಗುತಿಟ್ಟಿನಲ್ಲಿ, ತೆಂಕುತಿಟ್ಟಿನಲ್ಲಿ, ಬಡ ಬಡಗಿನಲ್ಲಿ ಸಂತೋಷ, ಎಲ್ಲರೂ ಬರ್ತಾ ಇದ್ದಾರೆ. ಹಾಗೆ ಯಕ್ಷಗಾನ ಉಳಿಯುವ ಸಂತೋಷ, ಸಾವಿರಾರು ಜನ ಕಲಾವಿದರಿದ್ದಾರೆ. ಅಲ್ಲಿ ಮೊನ್ನೆ ನಿನ್ನೆಲ್ಲ ಮೊನ್ನೆ ನಮಗೆ ಮೂಡಲಪಾಯದ ಒಂದು ಯಕ್ಷೋತ್ಸವ ಮಾಡಿದೆವು. ಅಲ್ಲಿ ನೋಡುವಾಗ ಅವರ ಸ್ಥಿತಿಗತಿಯೇ ನೋಡುವಾಗ ಅದು ನಶಿಸಿ ಹೋಗುವ ಪರಿಸ್ಥಿತಿಯಲ್ಲಿ ಯಾರೂ ಇಲ್ಲ. ಎಲ್ಲ ಈಗ ತಲೆಮಾರು ಬಿಟ್ಟರೆ ಬೇರೆ ಯಾರು ಬರುವುದಿಲ್ಲ. ಹಾಗೆ ಇಲ್ಲಿ ನಾವು ಹೆಮ್ಮೆ ಪಡುವಂಥದ್ದು, ಸಂತೋಷ ಪಡುವಂಥದ್ದು, ನಮಗೆ ಖುಷಿ ಪಡುವಂಥ ವಿಷಯ ಅಂತ ಹೇಳಿದ್ರೆ ನಮ್ಮಲ್ಲಿ ಎಲ್ಲರೂ ಬರ್ತಾ ಇದ್ದಾರೆ. ಯಕ್ಷಗಾನ ಉಳಿಲಿಕ್ಕೆ ನಮಗೆ ಸಮಸ್ಯೆಗಳಲ್ಲ. ಯಕ್ಷಗಾನ ಉಳಿಸಿ ಹೇಗೆ ಹೋಗುವುದು? ಹಿಂದೆ ಆ ಕಷ್ಟದ ಕಾಲದಲ್ಲಿ ಯಕ್ಷಗಾನ ಆ ಪೆಟ್ಟಿಗೆಯನ್ನು ಶ್ರದ್ಧಾ ಭಕ್ತಿಯಿಂದ ಆ ದೈವ ಕಲೆಯನ್ನು ಹೇಳಿಕೊಂಡು ಅದನ್ನು ಅವರು ನಂಬಿ ಬಂದು ಆ ಕಲೆ ಉಳಿಸಿಕೊಂಡು ಬಂದವರು ಇಂದು ಬರುವ ಈ ವಿದ್ಯಾವಂತರು ಅದು ಹೇಗೆ ಉಳಿಸಿಕೊಂಡು ಹೋಗುವುದು, ಪಾರಂಪರಿಕವಾದ ಉಳಿಸಿಕೊಂಡು ಹೋಗುವ ಕಾರ್ಯ ನಮ್ಮಿಂದ ಆಗಬೇಕು. ಯಾಕೆಂದ್ರೆ ಹಿಂದೆ ಮಾಡುವಂಥ ಕಥಾಪೂರ್ವಕವಾಗಿ ಆ ಕಥೆಗೆ ಎಷ್ಟು ಬೇಕು ಅಷ್ಟನ್ನು ಕಥಾ ಸಾರಾಂಶವಾಗಿ ನಡ್ಕೊಂಡು ಬಂದ ಎಷ್ಟೋ ಜನ ಅದನ್ನು ಆ ಉಳಿಸುವ ಕಾರ್ಯಕ್ರಮ ಇನ್ನೂ ನಮ್ಮ ವಿದ್ಯಾರ್ಥಿಗಳು ಮಾಡಬೇಕು. ಅದು ಹಿಂದೆ ನಾವು ವಿದ್ಯೆ ಕಲಿತಿದ್ದೇವೆ, ಅದು ಆಗಲ್ಲ ಈಗಲ್ಲ ಅಂತ ಹೋಗಬಾರ್ದು. ಅದು ಹೋದರೆ ಅದು ಮುಂದೆ ನಮಗೂ ಮುಂದೆ ಆ ಇವತ್ತಿನ ಮುಳಬಾಯಿಗೆ ಆದ ಹಾಗೆ ಪರಿಸ್ಥಿತಿ ಬರಬಾರ್ದು. ಅದಕ್ಕೆ ನಮ್ಮೊಂದು ಬದುಕಿನಲ್ಲಿ ಏನಿದೆ ಅಂತೇಳಿ ಈ ಯಕ್ಷಗಾನ ನಮ್ಮ ಮಣ್ಣಿನ ಕಲೆ, ಉಳಿಸುವ ಕಲೆ, ಉಳಿಸಬೇಕಾದ ನಮ್ಮೆಲ್ಲರ ಕರ್ತವ್ಯ. ನೀವೆಲ್ಲ ವಿದ್ಯಾರ್ಥಿಗಳಿದ್ದಾರೆ, ಅದಕ್ಕೆ ನಾವೆಲ್ಲ ಪ್ರೋತ್ಸಾಹ ಕೊಡಬೇಕು.
ಅಭಿನಂದನಾ ಭಾಷಣ ಮಾಡಿದ ಪ್ರೊಫೆಸರ್ ಚಿನ್ನಪ್ಪ ಗೌಡರು, ಡಾಕ್ಟರ್ ಬನಾರಿ ಮತ್ತು ಪ್ರೊಫೆಸರ್ ಸಾಮಗ ಅವರು ಯಕ್ಷಗಾನದ ಅಧ್ಯಯನ ಮತ್ತು ವಿಸ್ತರಣೆಗೆ ಕೊಡುಗೆ ನೀಡಿದ್ದಾರೆ.
ಬಣ್ಣದ ಮಾಲಿಂಗರ ಬಣ್ಣದ ವೇಷದ ಸೌಂದರ್ಯವನ್ನು ವರ್ತಮಾನದಲ್ಲಿ ಸೃಜನಶೀಲತೆಯೊಂದಿಗೆ ತಂದವರು ಸದಾಶಿವ ಶೆಟ್ಟಿಗಾರ್ ಸಿದ್ದಕಟ್ಟೆ ಎಂದರು. ಅಶೋಕ ಹಸೆಗಾರರ ಕೃತಿ ಯಕ್ಷಗಾನವನ್ನು ಶಾಸ್ತ್ರೀಯ ಚೌಕಟ್ಟಿನಲ್ಲಿ ನೋಡುವ ಪ್ರಯತ್ನ ಮಾಡಿದೆ ಎಂದರು.
ನಿಮಗೆಲ್ಲ ಬನಾರಿಯವರ ಬಗ್ಗೆ, ಸಮಗ್ರ ಬಗ್ಗೆ, ಸದಾಶಿವ ಶೆಟ್ಟಿಗಾರರ ಬಗ್ಗೆ ಗೊತ್ತಿರುವಂಥದ್ದೇ. ಆದರೂ ಒಂದು ವೇದಿಕೆಯ ಗೌರವದ ದೃಷ್ಟಿಯಿಂದ ಒಂದು ನಾಲ್ಕು ನಾಲ್ಕು ಮಾತುಗಳನ್ನು ತಮ್ಮ ಜೊತೆ ನಾನು ಹಂಚಿಕೊಳ್ತೇನೆ. ಅದು ಸಮಗ್ರ ಅಂತ ಅಲ್ಲವೇ ಅಲ್ಲ, ಅವರ ವಿಶ್ಲೇಷಣೆಯೂ ಅಲ್ಲ, ಮೌಲ್ಯಮಾಪನವೂ ಅಲ್ಲ, ಪರಿಚಯ ದೃಷ್ಟಿಯಿಂದ ಎರಡು ಮಾತುಗಳನ್ನು ಹೇಳ್ತೇನೆ. ಬನಾರಿಯವರಿಗೆ 84-85 ವರ್ಷ ಹೇಳ್ಬೋದು, ಬಹಳ ತಡವಾಗಲಿಲ್ಲ ಅವರಿಗೆ ಕೊಟ್ಟದ್ದು ಅಂತ. ತಡ ಆಗಿದೆ, ಈಗ ಕೊಟ್ಟಿದ್ದೇವೆ, ತಡ ಆಗಿದೆ, ಒಪ್ಪುತ್ತೇವೆ ನಾವು, ತಡ ಆಗಿದೆ. 84, 1040 ಅವರ ಕಳೆದ ವರ್ಷ 84ನೇ ಇಸವಿನಲ್ಲಿ ತಾಳಮದ್ದಳೆ ಒಂದು ಐತಿಹಾಸಿಕ ಅಧ್ಯಯನ ಅಂತ ಕೃತಿಯನ್ನು ತಂದವರು ಅವರು ಕಳೆದ ವರ್ಷ. ಅದರ ಬಗ್ಗೆ ನಾನು ಹಲವು ಬಾರಿ ಫೋನ್ ಮಾಡಿ ಚರ್ಚಿಸಿದ್ದಾರೆ ಅವರು. ತಾಳಮದ್ದಳೆ ಪ್ರಾಚೀನತೆ ಬಗ್ಗೆ ಚರ್ಚೆ ಮಾಡುವಾಗ, ಯಕ್ಷಗಾನ ಸಂಬಂಧವಾಗಿ ಅದರ ಪೂರ್ವರೂಪಗಳ ಬಗ್ಗೆ ಚರ್ಚೆ ಮಾಡುವಾಗ ಅತ್ಯಂತ ಆಸಕ್ತಿಯಿಂದ ಅವರ ವಿದ್ವತ್ತು, ಯಕ್ಷಗಾನದ ಅವರ ತಿಳುವಳಿಕೆ, ಅರಿವಿನ ಮುಂದೆ ನಾನು ಏನೂ ಅಲ್ಲ, ಆದರೆ ನೀವು ಸ್ವಲ್ಪ ಅದರ ಕೆಲಸ ಮಾಡಿದ್ದೀರಿ, ಸ್ವಲ್ಪ ವಿವರಗಳ ಚರ್ಚೆ ಮಾಡುವ ಅಂತ. 84ರ ವಯಸ್ಸಿನಲ್ಲಿ ಇದು ತಾಳಮದ್ದಳೆ ಅವರು ಮತ್ತು ಗಣರಾಜ ಕುಂಬಳೆ ಸೇರಿಕೊಂಡು ಒಂದು ಅದ್ಭುತವಾದ ಆ ಕೃತಿಯು ಪ್ರಸ್ತಾವ ಬಂತು ಈ ವರ್ಷ. ಬೇರೆ ಕೆಲವು ಕಾರಣಗಳು ಬಂದಾಗ ಬೇಡ ಬೇಡ ಇಲ್ಲ, ನಾವು ಒಂದು ಬಹುಭಾಷಾ ವಲಯದಿಂದ, ಒಂದು ಬಹುಭಾಷಾ ಸಂಸ್ಕೃತಿಯ ಕಾಸರಗೋಡಿನಿಂದ ಅಥವಾ ಆ ಭಾಗದಿಂದ ನಾವು ಕೊಡಬೇಕಾದದ್ದು ನಮ್ಮ ಕರ್ತವ್ಯ ಅಂತ ಹೇಳುವ ದೃಷ್ಟಿಯಿಂದ ಅವರನ್ನು ಈ ವರ್ಷ ನಾವು ಪರಿಗಣಿಸಿದ್ದೇವೆ.
ವಿವಿಧ ವಿಶ್ವವಿದ್ಯಾನಿಲಯಗಳಲ್ಲಿ ಯಕ್ಷಗಾನ ಪರಿಚಯ ಮಾಡಿ ಕೊಡಬೇಕಾಗಿದೆ ಎಂದು ವಿವಿ ಕುಲಸಚಿವ ರಾಜು ಮೊಗವೀರ ಹೇಳಿದ್ದಾರೆ. ಅಧ್ಯಕ್ಷತೆ ವಹಿಸಿದ್ದ ವಿವಿ ಕುಲಪತಿ ಪ್ರೊಫೆಸರ್ PL ಧರ್ಮ, ಯಕ್ಷಗಾನ ಕೇಂದ್ರವು ವಿನೂತನ ಕಾರ್ಯಕ್ರಮಗಳನ್ನು ನಡೆಸುತ್ತಿದೆ, ಎಲ್ಲರನ್ನೂ ಒಂದುಗೂಡಿಸುವ ಗುಣ ಯಕ್ಷಗಾನದ್ದು ಎಂದರು.
ತಲುಪಬೇಕು ಅಂತಂದ್ರೆ ಇಡೀ ವಿಶ್ವಕ್ಕೆ ಯಕ್ಷಗಾನ ಇಂಗ್ಲಿಷ್ ಮಾದರಿಯಲ್ಲಿ ಹೋಗಿದ್ದಲ್ಲ, ಇಡೀ ವಿಶ್ವಕ್ಕೆ ವಿಶ್ವಮಾನವ ಸಂದೇಶವನ್ನ ಯಕ್ಷಗಾನದ ಮುಖಾಂತರ ಹೋಗಿ ನಾವೆಲ್ಲ ಜನರಿಗೋಸ್ಕರ ಇದ್ದೇವೆ, ಜನಸಮುದಾಯ ಇರಬೇಕು, ಇಡೀ ಪ್ರಪಂಚ ನಮ್ದು ಒಂದಾಗಬೇಕು, ಒಂದು ಮನುಷ್ಯದ ಒಂದು ಗುಂಪಾಗಬೇಕು ಅಂತ ಒಂದು ಮೆಸೇಜ್ ಈ ಪರಂಪರೆ ಮುಂದುವರಿಲಿ ಅಂತ ನಾನು ಹೇಳ್ತಾ.
ಪ್ರೊಫೆಸರ್ ML Samaga ಮತ್ತು ಅಶೋಕ ಹಸೆಗಾರರು ಕೃತಜ್ಞತೆ ಸಲ್ಲಿಸಿ ಮಾತನಾಡಿದರು. ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರರು ಅನಾರೋಗ್ಯ ನಿಮಿತ್ತ ಭಾಗವಹಿಸಿರಲಿಲ್ಲ. ಕೇಂದ್ರದ ನಿರ್ದೇಶಕ ಡಾಕ್ಟರ್ ಧನಂಜಯ ಕುಂಬ್ಳೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕೇಂದ್ರದ ಸಂಶೋಧನಾಧಿಕಾರಿ ಡಾಕ್ಟರ್ ಸತೀಶ್ ಕೊಣಾಜೆ ವಂದಿಸಿದರು. ದಿವಿತ್ ಕೋಟ್ಯಾನ್ ಕಾವ್ಯ ಹಂದೆ ಪ್ರಶಸ್ತಿ ವಾಚಿಸಿದರು. ಸಾಯಿ ಸುಮಾ ನಾವಡರ ಯಕ್ಷಗಾನ ನಿರೂಪಣೆಯ ಶೈಲಿ ಎಲ್ಲರ ಗಮನ ಸೆಳೆಯಿತು.